ಏನು ಹಿಂಗೆ ರೆಡಿಯಾಗಿ ಎಲ್ಲೋ ಹೋಗ್ತಾ ಇದ್ದೀನಿ ಅಂದ್ಕೊತಾ ಇದ್ದೀರಾ? ಹೌದು, ನಾನು ಲಾಸ್ಟ್ ವೀಕ್ ಚಿಕಾಗೋ ಡೌನ್ ಟೌನ್ಗೆ ಹೋಗಿದ್ದೆ, ಎಲ್ಲರಿಗೂ ಗೊತ್ತಿರೋ ಹಾಗೆ. March 16 every year Saint Patrick's Day ಅಂತ ಆಚರಿಸ್ತಾರೆ US ಅಲ್ಲಿ. ಇದ್ರ ವಿಶೇಷ ದಿನ ಚಿಕಾಗೋದಲ್ಲಿ, ನನಗೆ ಬೇರೆ ಸ್ಟೇಟ್ ಬಗ್ಗೆ ಗೊತ್ತಿಲ್ಲ, ಆದರೆ ಚಿಕಾಗೋ ಡೌನ್ ಟೌನಲ್ಲಿ ಚಿಕಾಗೋ ರಿವರ್ ಇದೆ. ಸೊ ಅಲ್ಲಿ ಅವರು ಏನು ಮಾಡ್ತಾರೆ ಅಂದರೆ, ಆ ರಿವರ್ಗೆ ಗ್ರೀನ್ ಕಲರ್ ಬರುತ್ತೆ. ಆ ಕಲರಿಂದ ಎಲ್ಲ ಗ್ರೀನ್ ಕಲರ್ ಮಾಡ್ತಾರೆ ಆ ರಿವರ್ನ ಫುಲ್ಲು. ಸೊ ಅದು ರಿವರ್ ಫುಲ್ಲು ಗ್ರೀನ್ ಗ್ರೀನಾಗಿ ಕಾಣುತ್ತೆ ಅವಾಗ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಈ ಲೇಕ್ ಬಂದು ಮಿಶಿಗನ್ ಲೇಕ್ ಅಂತಾರೆ. ಇದು ಸಮುದ್ರ ಥರ ಕಾಣಿಸ್ಬೋದು, ಆದರೆ ಸಮುದ್ರ ಅಲ್ಲ. ಯಾಕಂದರೆ ಇದು ಭೂಮಿ ಮಧ್ಯೆ ಇದೆ, ಅಂದರೆ ಬೇಸಿಕಲಿ ಐಲ್ಯಾಂಡ್ ಅಂತ ಕರಿಬೋದು. ನನಗೂ ಅಷ್ಟೊಂದು ಗೊತ್ತಿರಲಿಲ್ಲ ಡೌನ್ ಟೌನ್ ಅಂತ ಏನಕ್ಕೆ ಕರೀತಾರಂತ. ಸಿಟಿ ಮಧ್ಯೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣಿಸುತ್ತೋ ಅದೆಲ್ಲ ಡೌನ್ ಟೌನ್ ಅಂತ ಕರೀತಾರೆ. ಎಲ್ಲ ಸ್ಟೇಟಲ್ಲೂ ಒಂದೊಂದು ಡೌನ್ ಟೌನ್ ಇರುತ್ತೆ. ನಾನು ಸ್ಟಾರ್ಟಿಂಗ್ ಬಂದಾಗ ನಮ್ಮ ಸಿಟಿಲಿ ಮಾತ್ರ ಡೌನ್ ಟೌನ್ ಇರುತ್ತೆ, ಇನ್ನು ಯಾವ ಸ್ಟೇಟಲ್ಲೂ ಇರಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಎಲ್ಲ ಸ್ಟೇಟಲ್ಲೂ ಒಂದೊಂದು ಡೌನ್ ಟೌನ್ ಇದ್ದೇ ಇರುತ್ತೆ. ಡೌನ್ ಟೌನಲ್ಲಿ ಬ್ರ್ಯಾಂಡೆಡ್ ಐಟಮ್ಸ್ ಎಲ್ಲ ಶಾಪ್ಸ್ ಇರುತ್ತೆ, ಮತ್ತು IT companies ಇರುತ್ತೆ, ಏನೇನು ಬೇಕೋ ಎಲ್ಲ ಸಿಗುತ್ತೆ ಡೌನ್ ಟೌನಲ್ಲಿ. ಇಲ್ಲಿ ಹೆಲಿಕಾಪ್ಟರ್ ನೋಡ್ತಾ ಇದ್ದೀರಲ್ಲ, ಈ ಬ್ಯುಸಿ ಡೇಸಲ್ಲಿ, ರಶ್ ಡೇಸಲ್ಲಿ ಪೊಲೀಸ್ ಅವರು ಮೇಲಿಂದ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅಂದರೆ ಟ್ರಾಫಿಕ್ ಕಂಟ್ರೋಲ್ ಆಗಿರಲಿ, ಏನಾರ ಕ್ರೈಮ್ ಆಗಿದ್ರೆ ಅದನ್ನು ಡಿಟೆಕ್ಟ್ ಮಾಡೋದಾಗಿರಲಿ, ಎಲ್ಲ ಹೆಲಿಕಾಪ್ಟ್ರಿಂದ ಮಾಡ್ತಾ ಇರ್ತಾರೆ. ಇದೇನಪ್ಪ ಹಿಂಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ನಾನು ಹಿಂಗೆ ನೋಡ್ತಾ ಇದ್ದೆ. ಅದಾದಮೇಲೆ ಗೊತ್ತಾಯಿತು ಗಾಜಾದಲ್ಲಿ ಮತ್ತು ಇಸ್ರಾಯೇಲಲ್ಲಿ ಯುದ್ಧ ನಡೀತಾ ಇದೆ ಅಲ್ವಾ, ಅದ್ರ ಬಗ್ಗೆ ಏನೋ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ. ಆ ಚಿಕಾಗೋ ಡೌನ್ ಟೌನಲ್ಲಿ ಟ್ರಾಫಿಕ್ ಇರುತ್ತೆ ಅಂದರೆ ಬೆಂಗಳೂರು ಟ್ರಾಫಿಕ್ ಎಷ್ಟೋ ಬೆಟರ್ ಅನ್ಸ್ಬಿಡುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ ಏನಾನ ಸ್ಪೆಷಲ್ ಡೇಸಲ್ಲಿ ಬಂದರೆ. ಅದಾದಮೇಲೆ ನಮ್ಮ ಕ್ಯಾಬ್ ಅಂಕಲಲ್ಲೆಲ್ಲೋ ಬಿಟ್ಟರು. ಓ, ನಾವು ಚಿಕಾಗೋ ಡೌನ್ ಟೌನ್ ತಲುಪಿ ಅಂತ ಖುಷಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ಬಬಲ್ಸ್ ಕಾಣಿಸ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ತಗೊಂಡೆ. ಅದಾದಮೇಲೆ ಅಲ್ಲಿಂದ ಒಂದು 15 ನಿಮಿಷ ವಾಕ್ ಇತ್ತು ಚಿಕಾಗೋ ರಿವರ್ಗೆ. ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಫುಲ್ಲು ರೋಡೆಲ್ಲ ಬ್ಲಾಕ್ ಮಾಡಿದ್ರು, ಅದಕ್ಕೆ ಒಂದು ಸ್ವಲ್ಪ ಫೋಟೋಸಲ್ಲೆಲ್ಲ ತೊಗೊಂಡ್ವಿ. ನೋಡೋಕ್ಕೆಲ್ಲ ಸುಂದರವಾಗೇ ಇದೆ ಕಣ್ರಿ, ಆದರೆ ಏನು ತೊಗೊಳಕ್ಕೆ ಹೋದ್ರೆ ತುಂಬ ಎಕ್ಸ್ಪೆನ್ಸಿವ್ ಅಂದರೆ ಎಕ್ಸ್ಪೆನ್ಸಿವು. ಅದಕ್ಕೆ ಆಚೆಗಡೆ ಒಂದಷ್ಟು ಫೋಟೋ ತೊಗೊಳೋದು, ಆಮೇಲೆ ಸ್ವಲ್ಪ ಸುತ್ತ ಆಡ್ಕೊಂಡು ಡೌನ್ ಟೌನ್ ಎಲ್ಲ ಬರೋದು ಮನೆಗೆ. ಜನ ಅಂದರೆ ಜನ, ಅಷ್ಟು ಜನ ರಾಶಿ ತುಂಬಿತ್ತು. ಪಕ್ಕದ ಸ್ಟೇಟಲ್ಲಿರೋರೆಲ್ಲ ಬಂದಿದ್ರು ಅನ್ಸುತ್ತೆ ಇದನ್ನು ನೋಡೋಕ್ಕೆ. ಚಿಕಾಗೋ ನಿಜವಾಗ್ಲೂ ಹೇಳಬೇಕಂದ್ರೆ ಬ್ಯೂಟಿಫುಲ್ ಸಿಟಿ ಅಂದರೆ ಬ್ಯೂಟಿಫುಲ್ ಸಿಟಿ. ಬೇರೆ ಸ್ಟೇಟ್ಗಿಂತ ಚಿಕಾಗೋ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದುಬೈಯಲ್ಲಿ ಅದು ರೆಕ್ಕೆಗಳಿದಾವಲ್ಲ, ಅದ್ರ ಮಧ್ಯೆ ಒಂದು ಫೋಟೋ ತೆಗೆಸ್ಕೊತಾರಲ್ಲ, ಆ ಥರನೂ ಇಟ್ಟಿದ್ರು. ಅದಕ್ಕೆ ಕ್ಯೂ ನಿಂತಿರ್ತಾರೆ, ಯಾವಳು ಹೋಗ್ತಾಳೆ ಅಂತ ನಾನು ಹೋಗಿಲ್ಲ. ನಂಗೆ ಗೊತ್ತಿರೋ ಪ್ರಕಾರ ಸ್ಯಾಟರ್ಡೆ ಬೆಳಿಗ್ಗೆ 10 ಗಂಟೆಗೆ ಕಲರ್ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ನಾವು 11 ಗಂಟೆ ಆಗಿತ್ತು, ಅದಕ್ಕೆ ಫುಲ್ಲು ಆಲೆ ಕಲರ್ ಹಾಕ್ಬಿಟ್ಟಿದ್ರು. ಇದು ನೋಡಿ ದೊಡ್ಡಣ್ಣಂದು ಹೋಟೆಲು, ಅಂದರೆ ಟ್ರಂಪ್ ಅವ್ರದ್ದು ಹೋಟೆಲು.
ಎಲ್ಲ ಸ್ಟೇಟಲ್ಲೂ ಒಂದೊಂದು ಬಿಸ್ನೆಸ್ ಇರುತ್ತೆ. ಇದು ಯಾವುದು ಒಂದು ಜುಜುಬಿ ಲೆಕ್ಕ ಇದು. ಚಿಕಾಗೋದಲ್ಲಿ ಚಿಕಾಗೋ ರಿವರ್ ವಾಕೇ ಫೇಮಸ್ಸು. ಅಂದರೆ ಈ ಥರ ಬೋಟಲ್ಲಿ ಎಲ್ಲ ಒಂದಷ್ಟು ಜನನ ಹಾಕ್ಕೊಂಡು ಒಂದು ಫುಲ್ಲು ರೌಂಡ್ ಹೊಡಿಸ್ತಾರೆ. ಅಂದರೆ ಆ ರಿವರ್ ಫುಲ್ಲು ಒಂದು ರೌಂಡ್ ಹೊಡಿಸ್ತಾರೆ. ನಾವು ಚೂಸ್ ಮಾಡ್ಕೊಂಬಂದು ಟೈಮಿಂಗ್ಸು 1 ಅವರ್ ಬೇಕಂದರೆ 1 ಅವರ್ ಆ ಬೋಟಲ್ಲೇ ಸುತ್ತಾಡ್ಬೋದು, ಇಲ್ಲಾಂದರೆ ನಮ್ಗೆ 2 ಅವರ್ ಬೇಕಂದರೆ 2 ಅವರು ಸುತ್ತಾಡ್ಬೋದು. ಸಮ್ಮರ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಯಾವತ್ತೂ ಹೋಗಿಲ್ಲ, ಹೋಗಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡೋಣ ಅದು ಯಾವಾಗ ಬರುತ್ತೆ ಅಂತ. ನಾನು ಬಂದಾಗ ಆಲ್ರೆಡಿ ಫುಲ್ಲು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇತ್ತು, ಆಲೆ ಎಲ್ಲನೂ ಗ್ರೀನ್ ಗ್ರೀನಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಅನ್ಕೊಳ್ತಾ ಇರ್ಬೋದು ಈ ಕಲರ್ ರಿವರ್ಗೆ ಆ್ಯಡ್ ಮಾಡೋದ್ರಿಂದ ಮೀನುಗಳೆಲ್ಲ ಸತ್ತೋಗಲ್ವಾ, ಏನಾನ ಇನ್ಸೆಕ್ಟ್ಸ್ ಇದ್ದರೆ ಅದಕ್ಕೆಲ್ಲ ಹಾನಿಕರ ಆಗಲ್ವಾ ಅಂತ. ಇಲ್ಲ, ಏನೂ ಆಗಲ್ಲ. ಯಾಕಂದರೆ ಈ ಕಲರು ಆರೆಂಜ್ ಬೇಸಿಂದ ಮಾಡಿರ್ತಾರೆ. ಇದು ಫುಲ್ಲು ಆರ್ಗ್ಯಾನಿಕ್ ಕಲರು, ಯಾವುದೇ ಥರ ಕೆಮಿಕಲ್ ಮಿಕ್ಸ್ ಆಗಿರಲ್ಲ ಇದರಲ್ಲಿ. ಇಲ್ಲಿ ನಿಮ್ಗೆ ಇನ್ನೊಂದು ಕ್ವೆಶನ್ನು ಹೊಳಿತಾ ಇರ್ಬೋದು, ಏನಕ್ಕೆ ಈ ಥರ ಮಾಡ್ತಾರೆ ಅಂತ. ಏನಕ್ಕಂದರೆ ಹಿಂದಿನ ಕಾಲದಲ್ಲಿ ಸಿಟಿ ಪ್ಲಂಬರ್ಸ್ ಎಲ್ಲ ಇರೋರಲ್ವ, ಏನನ್ನ ಪೈಪ್ ಲೀಕೇಜ್ ಆದರೆ ಅದನ್ನ ಹೆಂಗೆ ಕಂಡುಹಿಡಿಯೋದು? ಅದಕ್ಕೆ ಈ ಥರ ಡೈ ಅಂದರೆ ಕಲರ್ ಹಾಕಿದ್ರೆ ಎಲ್ಲೆಲ್ಲಿ ಪೈಪ್ ಲೀಕೇಜ್ ಇರುತ್ತೋ ಅದೆಲ್ಲ ಗೊತ್ತಾಗುತ್ತೆ ಅಂತ ಈ ಥರ ಡೈ ಮಾಡೋರಂತೆ. ಈ ಥರ ಬೋಟಲ್ಲಿ ನಾವು ಹೋಗ್ಬೋದಾಗಿತ್ತು, ಆದರೆ ತುಂಬ ಚಳಿ ಇತ್ತು. ಯಾಕಂದರೆ ನನಗಂತೂ ಚಳಿ ಅಂದ್ರೇ ಆಗಲ್ಲ, ಒಂದು ಸ್ವಲ್ಪ ಚಳಿ ಇದ್ದರೆ ರಗ್ಗೊತ್ಕೊಂಡು ಮಲ್ಕೊಂಡ್ಬಿಡ್ತೀನಿ ಮನೇಲಿ. ಅದಕ್ಕೆ ಹೋಗಲಿಲ್ಲ ನಾನು, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ. ನೋಡಿ ಎಷ್ಟು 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 ಜನ ಬಂದಿದ್ದಾರೆ, ಯಪ್ಪ, ಅಷ್ಟು ಜನ ನಾನು ಯಾವತ್ತೂ ನೋಡಿರಲಿಲ್ಲ. ನೋಡಿ ಆ ಟ್ರಂಪ್ ಟವರ್ ಮೇಲೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಷ್ಟು ಜನ ಬಂದಿದ್ರು. ಸ್ವಲ್ಪ ಜನ ಇಷ್ಟೊಂದು ಜನ ಇರ್ತಾರಲ್ಲ ಹೋಗಬೇಡಿ, ತುಂಬ ಡೇಂಜರಸ್ ಅಂತಾರೆ. ಆದರೂ ಒಂದೇ ಒಂದು ಸತಿ ಹೋಗಿ ಬರೋಣ ಅಂತ ಹೋಗಿದ್ವಿ. ಸೆಂಟ್ ಪ್ಯಾಟ್ರಿಕ್ಸ್ ಡೇಗೆ ಒಂದು ಸ್ವಲ್ಪ ಜನ ವಿಚಿತ್ರ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡು ರೆಡಿಯಾಗಿರ್ತಾರೆ, ಕಾಸ್ಟ್ಯೂಮ್ಸ್ ಹಾಕೊಂಡು. ಗ್ರೀನ್ ಕಲರೇ ಪ್ರಿಫರ್ ಮಾಡ್ತಾರೆ, ಯಾಕಂದರೆ ಗ್ರೀನ್ ಕಲರ್ ಹಾಕ್ತಾರಲ್ಲ ಅಂತ. ಅದಾದಮೇಲೆ ಈ ಬೋಟಲ್ಲಿ ಹೋಗ್ಬೇಕಂದ್ರೆ ಎಷ್ಟಾಗುತ್ತೆ ಅಂತ ಹೇಳಲಿಲ್ಲ ಅಲ್ಲ, ಅಪ್ರಾಕ್ಸಿಮೇಟ್ಲಿ 45 ಇಂದ $50 ಏನೋ. ನಾನು ಕೇಳಿದೆ, ಆದರೆ ಅಷ್ಟೊಂದು ನೆನಪಿಲ್ಲ ಎಷ್ಟಾಗುತ್ತೆ ಅಂತ. ನೆಕ್ಸ್ಟ್ ಟೈಮ್ ಕೇಳ್ಕೊಂಡು ಸರಿಯಾಗಿ ಹೇಳ್ತೀನಿ ಆಯಿತಾ. ನೋಡಿ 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 ಇಲ್ಲಿ ಪೊಲೀಸ್ ಹೇಗಿದ್ದಾರಂತ. ಪೊಲೀಸ್ ನೋಡಿದ್ರೆ ಗಡಗಡ ಅಂತ ನಡ್ಕ ಬರುತ್ತೆ, ಎಲ್ಲ ಗನ್ನೆಲ್ಲ ಇಟ್ಕೊಂಡಿದ್ದಾರೆ.